ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಶ್ರೀ ದಾನಮ್ಮ ದೇವಿಯ ಭಕ್ತೆ. ಇವತ್ತು ನಾನು ನಿಮಗೆ ಸುಲಗಾಯಿಯಿಂದ ಪಲ್ಯ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ. ಹಸಿ ಕಡಲೆನ ನೆನೆಸಿ ಮಾಡಿರ್ತೀವಲ್ಲ ರೀ, ಅದಕ್ಕಿಂತ ಇದು ಹಸಿ ಸುಲಗಾಯಿಂದ ಇವನ್ನ ಸುಲಿದು ಪಲ್ಯ ಮಾಡಿ ಭಾರಿ ಸೂಪರ್, ಭಾರಿ ಸ್ವಾದ ಆಗ್ತದೆ ನೋಡಿರಿ. ಇದು ಚಪಾತಿ ಕೂಡ ರೊಟ್ಟಿ ಕೂಡ ಮಸ್ತ್ ಆಗ್ತದೆ ರೀ. ಇವನ್ನೆಲ್ಲ ಸುಲ್ಕೋತೀವಿ ನೋಡಿರಿ. ನೋಡಿರಿ, ಈ ಥರ ಸೊಪ್ಪನ್ನು ತಕ್ಕೊಂಡು ಇವು ಕಾಯಿಗಳನ್ನು ಕಡಲೆ ಕಡಲೆಕಾಯಿನ ಸುಲ್ದಿಡ್ತೀನಿ ನೋಡಿರಿ ಎಲ್ಲ. ಈ ಥರ ಪಲ್ಯ ಮಾಡಿ ನೋಡಿರಿ ನೀವು, ಎಷ್ಟು ಟೇಸ್ಟಿ ಆಗ್ತದೆ ರೀ ಇದು. ಆರೋಗ್ಯಕ್ಕೂ ಭಾರಿ ಸೂಪರ್ ರೀ. ಮಸ್ತ್. ಇವನ್ನೆಲ್ಲ ಸುಲ್ಕೋತೀನಿ ನೋಡಿರಿ. ಈಗ ಸುಲ್ಕೊಂಡು ಪಲ್ಯ ಮಾಡಿ ತೋರಿಸ್ತೀನಿ ನೋಡಿರಿ ನಿಮಗೆ. ನೋಡಿರಿ, ಈ ಥರ ನಾ ಎಲ್ಲ ಸೊಪ್ಪಿನ ತಗೊಂಡಿದ್ದೀನಿ ರೀ. ಈಗ ಇವನ್ನ ಪಲ್ಯ ಮಾಡಿ ತೋರಿಸ್ತೀನಿ ನೋಡಿರಿ. ಮಸ್ತ್ ಆಗ್ತದೆ ರೀ ಪಲ್ಯ. ಈ ಎಲ್ಲ ಸೊಪ್ಪಿ ತಗೊಂಡಿನಿ ನೋಡಿರಿ ಇದು. ಈಗ ಪಲ್ಯ ಮಾಡೋಣ ಬನ್ನಿರಿ. ಇಲ್ಲಿ ಕುಕ್ಕರ್ನಾಗ ಹಾಕ್ತೀನಿ ರೀ, ಕುದಿಸ್ಕೋತೀನಿ ನೋಡ್ರಿ ಒಂದಿಷ್ಟು. ಸ್ವಲ್ಪ ನೀರು ಹಾಕ್ತೀನಿ ನೋಡ್ರಿ. ಅಷ್ಟೇ ಒಂದು ಸೀಟಿ ಹೊಡಿಸ್ತೀನಿ ರೀ. ಈಗ ಕುದಿಯಕ್ಕೆ ಇಡ್ತೀನಿ ನೋಡ್ರಿ. ಈಗ ಕುದಿಲಿಕ್ಕೆ ಇಟ್ಟೆ ನೋಡ್ರಿ. ಅದು ಕುದೀತನ ಹಸಿಮೆಣ್ಸಿನ್ಕಾಯಿ ಇವು ಹೊಳ್ಕೊಳಂಬರ್ರಿ. ಅದು ಕುದೀತನ ಟಮಾಟೆ ಹೊಳ್ಕೊತೀನಿ ರೀ. ಕೊತ್ತಂಬರಿ ತೊಗೊಂಡೇನಿ ರೀ. ಹಸಿಮೆಣ್ಸಿನ್ಕಾಯಿ ಮಿಕ್ಸರ್ಗೆ ಹಾಕ್ಬೇಕು ರೀ. ಇದು ಬೆಳ್ಳುಳ್ಳಿನ ಸುಲ್ಕೊತೀನಿ ನೋಡ್ರಿ. ಈಗ ನೋಡ್ರಿ, ಇದು ಕುದ್ದದ ತೆಗಿತೀನಿ ರೀ. ಇದು ತಳಗೆ ಇಳಿಸಿ ಒಗ್ಗರಣೆ ಹೊಡಿತೀನಿ ನೋಡ್ರಿ ಪಲ್ಯನ. ನೋಡ್ರಿ, ಟಮಾಟೆ ಹೊಳ್ಕೊಂಡು ಬಂದೀನಿ ರೀ. ಬೆಳ್ಳುಳ್ಳಿ ಇದನ್ನು ಜಜ್ಕೊಂಡೇನಿ ರೀ. ಇದು ಕರಿಬೇವು, ಕೊತ್ತಂಬರಿ, ಇದು ಹಸಿಮೆಣ್ಸಿನ್ಕಾಯಿ ಮಿಕ್ಸರ್ಗೆ ಹಾಕೊಂಬಂದೇನಿ ರೀ. ಈಗ ಒಗ್ಗರಣೆ ಹೊಡಿತೀನಿ ನೋಡ್ರಿ. ಈಗ ಇದು ಕುದ್ದಾವೇನು ನೋಡ್ರಿ ಬರ್ರಿ. ತೆಗ್ದಿನಲ್ಲ ಆಗಲೇ ತಣ್ಣಗೆಲ್ಲ ತಿಟ್ಟಿದ್ದೆ ರೀ. ನೋಡ್ರಿ ನೋಡ್ರಿ ಸುಲಗಾಯಿ ಎಷ್ಟು ಕಡ್ಲೆ, ಸುಲಗಾಯಿ ಕಡಲೆ ಎಷ್ಟು ಭಾರಿ ಕುದ್ದವ್ರಿ. ಇವಕ್ಕೆ ಹಸಿ ಕಡ್ಲೆನೂ ಅಂತಾರೆ. ಪಲ್ಯ ಭಾರಿ ಸ್ವಾದ, ಭಾರಿ ಟೇಸ್ಟ್ ರೀ. ಮಾಡಿ ನೋಡ್ರಿ ನೀವು. ಈಗ ಬುಟ್ಟಿ ಇಟ್ಕೊಂಡು ನೋಡ್ರಿ, ಇದಕ್ಕೆ ಎಣ್ಣೆ ಹಾಕೋತೀನಿ ರೀ.
ಸ್ವಲ್ಪ ಜೀರಿಗೆ ಹಾಕ್ತೇನೆ ನೋಡಿರಿ. ಒಂದು ಸ್ವಲ್ಪ ಸಾಸಿವೆ ಹಾಕೋತಾರೆ. ಬೆಳ್ಳುಳ್ಳಿ ಹಾಕೋತೇನೆ ನೋಡ್ರಿ. ಸ್ವಲ್ಪ ಕರಿಬೇವು ಹಾಕೋತೇನೆ. ಹಸಿಮೆಣ್ಸಿನ್ಕಾಯಿ ಹಾಕೋತೇನೆ ನೋಡ್ರಿ. ಅದನ್ನ ಸ್ವಲ್ಪ ತಿರ್ಗಾಡ್ಬೇಕು ರೀ. ಸ್ವಲ್ಪ ಅರಿಶಿನ ಪುಡಿ ಹಾಕೋತೇನೆ ನೋಡ್ರಿ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ತಾರೆ. ಟಮಾಟೆ ಹಾಕೋತೇನೆ ನೋಡ್ರಿ. ಇದನ್ನು ಚೆಂದಾಗಿ ಮಿಕ್ಸ್ ಮಾಡ್ತಾರೆ. ಈಗ ನೋಡ್ರಿ, ಇವೆಲ್ಲ ಕುದಿಸಿ ಇಟ್ಕೊಂಡಿದ್ದೇವಲ್ರಿ, ಇವು ಎಷ್ಟು ನುಣ್ಣಗೆ ಕುದ್ದಾವ ನೋಡ್ರಿ. ಸುಲಭ ಎಲ್ಲ ಮೆತ್ತ ಮೆತ್ತಗಾಗ್ಯಾವ ರೀ. ಹಸಿ ಕಡ್ಲೆನೂ ಅಂತಾರೆ. ಈಗ ಹಾಕ್ತೀನಿ ನೋಡ್ರಿ ಒಗ್ಗರಣೆಗೆ. ಚೆಂದಾಗಿ ಮಿಕ್ಸ್ ಮಾಡೋಗ್ರಿ. ಉಪ್ಪು ಹಾಕ್ತೇವೆ ನೋಡ್ರಿ. ಹಸಿ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಹಾಕೀನಿ ರೀ. ಈಗ ಸ್ವಲ್ಪ ಹಾಕತ್ತೇನೆ ನೋಡ್ರಿ. ಒಂದು ಸ್ವಲ್ಪ ಶೇಂಗಾ ಪುಡಿ ಹಾಕ್ತೇನೆ ನೋಡ್ರಿ. ಈಗ ಚೆಂದಾಗಿ ಮಿಕ್ಸ್ ಮಾಡ್ಕೊತಾರೆ. ಕೊತ್ತಂಬರಿ ಹಾಕ್ತೇನೆ ನೋಡ್ರಿ. ಪ್ಲೇಟ್ ಮುಚ್ಚಿಡ್ತಾರೆ. ಸ್ವಲ್ಪ ಚಂದ ಉಂಗೈತಂದ್ರೆ ಮಸ್ತ್ ಆಗ್ತದ್ರಿ ಪಲ್ಯ.
ಇದು ಒಂದು ಎರಡು ನಿಮಿಷ ಉಂಗ ಇಲ್ರಿ, ಉಂಗ ಇದ್ದದ ನೋಡ್ರಿ ಇದು. ನೋಡ್ರಿ ಎಷ್ಟು ಮಸ್ತ್ ಆಗ್ಯದ್ರಿ ಪಲ್ಯ, ಭಾರಿ ಆಗ್ಯದ್ರಿ. ಇದಕ್ಕೆ ಹಸಿ ಕಡಲೆಕಾಳಿನ ಪಲ್ಯನೂ ಅನ್ಬೋದು ರೀ, ಸುಲಗಾಯಿ ಪಲ್ಯನೂ ಅನ್ಬೋದು. ಭಾರಿ ಆಗ್ಯದ ನೋಡ್ರಿ ಹಸಿ ಕಡಲೆಕಾಯಿ. ಈಗ ಇದ್ರಾಗ ಹಾಕ್ತೇನೆ. ರೆಡಿ ನೋಡ್ರಿ ಹಸಿ ಕಡಲೆಕಾಯಿ ಪಲ್ಯ, ಕಡಲೆಕಾಳಿನ ಪಲ್ಯ ರೀ, ಹಾಗೂ ಸುಲಗಾಯಿಂದ ಬಿಡಿಸಿದ ಕಾಳಿನ ಪಲ್ಯ ರೀ. ಮಸ್ತ್ ಇರ್ತದೆ ರೀ. ಇದನ್ನು ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ ತುಂಬ ಟೇಸ್ಟಿ ಇರ್ತದೆ ರೀ. ಹಾಗೂ ಆರೋಗ್ಯಕ್ಕೂ ಒಳ್ಳೇದು ರೀ ಇದು. ಈ ಥರ ಮಾಡಿ ನೋಡಿರಿ ನೀವು ಒಂದು ಪಲ್ಯ. ಜೊತೆಗೆ ನೋಡಿರಿ ನಾನು ಬಿಸಿ ಬಿಸಿ ರೊಟ್ಟಿ ಮಾಡೀನಿ ರೀ. ಬಿಸಿ ಬಿಸಿ ರೊಟ್ಟಿ, ಈ ಥರ ಕಡಲೆಕಾಳಿನ ಪಲ್ಯ ಹಾಗೂ ಹಸಿ ಸುಲಗಾಯಿ ಪಲ್ಯ ಇದ್ರೆ ಊಟ ಭಾರಿ ರೀ. ನೋಡಿರಿ ಈ ಥರ ಹಚ್ಕೊಂಡು ನೋಡ್ರಿ ಹೆಂಗೆ ಇದ್ರಿ. ಉಂಡು ಮ್ಯಾಗ ಇದೊಂದು ಮೆಣ್ಸಿನ್ಕಾಯಿ ಕಡಿದ್ರೆ ಮನ್ಗಂಡ್ರೆ ಊಟ. ಈ ವಿಡಿಯೋನ ನಿಮಗೆ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ ರೀ. ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಈ ಕಡಲೆಕಾಳಿನ ಬಗ್ಗೆ, ಈ ಕಡಲೆ ಪಲ್ಯದ ಬಗ್ಗೆ ನಿಮಗೆ ಏನು ಅನ್ನಿಸ್ತು? ಹಸಿ ಕಡಲೆ ಪಲ್ಯ ರೀ, ಸುಲಗಾಯಿ ಪಲ್ಯ ರೀ, ಇದ್ರ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಭಾರಿ ರುಚಿಕರ ಹಾಗೂ ಆರೋಗ್ಯಕರ ಪಲ್ಯ ಮಾಡಿದ್ದೆ ನೋಡಿರಿ. ನಮಸ್ಕಾರ ಎಲ್ಲರಿಗೂ.